ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಪ್ರಿಂಟೆಡ್ ಮೀಡಿಯಾ ಮತ್ತು ಯೂಟ್ಯೂಬ್ನ ಎಲ್ಲ ಸ್ನೇಹಿತರಿಗೆ ಸ್ವಾಗತಿಸ್ತಾ, ಈ ಪತ್ರಿಕೆಗೋಷ್ಠಿಯಲ್ಲಿ ನಮ್ಮ ನ್ಯಾಷನಲ್ ಕೋಆರ್ಡಿನೇಟರ್ ಅಂತ ಗೋಪಿನಾಥ್ ಅವರಿದ್ದಾರೆ, ಆರ್ ಮುನಿಯಪ್ಪ ಅವರಿದ್ದಾರೆ ಕೋಆರ್ಡಿನೇಟರ್ ಸ್ಟೇಟು, ಮೋಹನ್ ರಾಜ್ಜಿ ಅವರು ಡಿ ಎಸ್ ಎಸ್ ಅಧ್ಯಕ್ಷರು ಮತ್ತು ಆರ್ ಪಿ ಐನ ಅಧ್ಯಕ್ಷರು, ಮತ್ತು ಈ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಹೈಕೋರ್ಟಿನ ಅಡ್ವೊಕೇಟ್ ಆದಂಥ ದೇವರಾಜು ಮರಿಯಪ್ಪ ಅವರಿದ್ದಾರೆ ಮತ್ತು ಅವರ ಹೆಂಡತಿ ಮಕ್ಕಳು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನು ಅಂತ ಹೇಳಿದ್ರೆ, ಯಲಹಂಕ ಪಕ್ಕದಲ್ಲಿ ಚೊಕ್ಕನಹಳ್ಳಿ ಅಂತ ಬರ್ತದೆ. ಭೂಮಿ ಒಂದು ಮೂವತ್ತು ಮೂವತ್ತೈದು ನಲವತ್ತು ವರ್ಷಗಳ ಹಿಂದೆ ಯಾರೋ ಪಾಟೀಲ್ ಮತ್ತು ಅವ್ರ ಪತ್ನಿ ಕ್ರಷರ್ ನಡೆಸೋವಾಗ ಲೀಸ್ಗೆ ಅಂತ ತಗೊಂಡು ಅನಿಂದ್ಯವಂತರ ಹತ್ರ ಅದನ್ನ ಹಂಗೆ ರಿಜಿಸ್ಟ್ರೇಷನ್ ಅಂತ ತೋರಿಸ್ಬಿಟ್ಟಿದ್ರು. ಅವರಿಗೆ ಗೊತ್ತಾದ ಮೇಲೆ ಇವರ ತಂದೆಯವರಾದಂಥ ಎರಡು ಸಾವಿರದ ಹದಿನೆಂಟರಲ್ಲಿ ಮುಸ್ತಾಫ ಮತ್ತು ಸ್ಟೀಫನ್ ಅನ್ನೋರಿಗೆ ಆ ಜಾಗನ ಮಾರಿಬಿಟ್ಟಿದ್ದಾರೆ. ಅವರು ಕೂಡ ಪೊಸಿಷನ್ಗೆ ಬರೋಕ್ಕಾಗಿಲ್ಲ ಮತ್ತು ಇವತ್ತು ಕೂಡ ಕೇಸ್ ಮುಗಿಯೋವರೆಗೂ ಕೂಡ.
ಈಗಾಗಲೇ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂಥ ಮರಸಂದ್ರ ಮುನಿಯಪ್ಪ ಸರ್ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಈ ಸಿದ್ದರಾಮಯ್ಯನವರ ಸರ್ಕಾರ ಏನು, ನಾನು ಅಹಿಂದ ಪರವಾಗಿದ್ದೀನಿ ಅಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯನವರು ಎಸ್ ಸಿಗಳ ವಿಚಾರ ಬಂದರೆ ನಾನೇ ಎಸ್ ಸಿ ಅಂತ ಹೇಳ್ಕೊಳ್ತಾರೆ. ಇವರ ಎರಡು ವರ್ಷ ಆಗ್ತಾ ಇದೆ, ಮೇ ಇಪ್ಪತ್ತಕ್ಕೆ ಅವರು ಈ ಸರ್ ಸೆಕೆಂಡ್ ಟರ್ಮಲ್ಲಿ ಅಧಿಕಾರಕ್ಕೆ ಬಂದು. ನಿಜವಾಗ್ಲೂ ಇವರು ಬಡವರ ಪರವಾಗಿ, ದುರ್ಬಲ ವರ್ಗಗಳ ಪರವಾಗಿ ಇದ್ದಾರ ಅಂತ ಹೇಳಿದ್ರೆ ನಾನು ಹೇಳ್ತಾ ಇದ್ದೀನಿ, ಇವರು ಅವ್ರ ಪರವಾಗಿಲ್ಲ ಅಂತ. ಒಂದೇ ಒಂದು ಉದಾಹರಣೆ ಏನಂದ್ರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಹಿತಾಸಕ್ತಿಯನ್ನ ಕಾಪಾಡಬೇಕು. ಅವರ ಭೂಮಿ ಆಗಿರ್ಬೋದು, ಅವ್ರ ಸರ್ವಿಸ್ ಮ್ಯಾಟರ್ ಆಗಿರ್ಬೋದು, ಯಾವುದೇ ವಿಚಾರ ಬಂದ್ರೆ ಅದನ್ನ ಕಾಪಾಡೋದಕ್ಕೆ ಒಂದು ಆಯೋಗ ಇದೆ. ಆಯೋಗಕ್ಕೆ ಇವರು ಬಂದ.